ಏನು ಲೋಕಸಭಾ ಸದಸ್ಯರು ಮಾಡ್ಬೋದು ಅಂತ ಕೆಲಸವನ್ನ ಅಚ್ಚುಕಟ್ಟಾಗಿ ಅವರ ಅನುದಾನ ಇರ್ಬೋದು, ಅನುದಾನ ಇಲ್ಲದೆ ಎಲ್ಲೆಲ್ಲಿ ಯಾವ ಕ್ಷೇತ್ರದಲ್ಲಿ ಹಣ ತರಬೇಕು, ಅಭಿವೃದ್ಧಿ ಏನ್ ಮಾಡಬೇಕು, ನೀರಾವರಿಗಿರ್ಬೋದು. ಯಾರು ಗೊತ್ತಿತ್ತು ಸತ್ಯಗಲ್ದು? ನಾವೆಲ್ಲ ಚುನಾವಣೆಯಲ್ಲಿ ಹೇಳ್ತಿದ್ದೋ, ಈ ನಮ್ಮ ಜಿಲ್ಲೆಗೆ ಸತ್ಯಗಲ್ದು 540 ಕೋಟಿ ರೂಪಾಯಿನ ಪ್ರಾಜೆಕ್ಟ್ನ ರೆಡಿ ಮಾಡಿ ಕಾರ್ಯಗತ ಮಾಡಬೇಕು ಅಂತ ಹೋರಾಟ ಮಾಡಿದವ್ರು ಯಾರು? ಅದೆಲ್ಲಕ್ಕ ಗೊತ್ತಿದೆ. ಒಂದ ಎರಡ ಎಜುಕೇಶನ್ ಇರ್ಬೋದು, ಪೋಡಿ ಮುಕ್ತ ಜಿಲ್ಲೆ ಮಾಡಿದ್ರು. ಯಾರು ಹೋರಾಟ ಮಾಡಿದ್ರ? ಈಗ ಸಂಸದರು ಆಯ್ಕೆ ಆಗೋರಲ್ಲ, ಅವ್ರಿಗೆ ಇನ್ನೂ ಕೊಡ್ತೀನಿ 6 ವರ್ಷ ಆದ್ರೂ ಇವ್ರು ಮಾಡೋರಲ್ಲ, ಅದರಲ್ಲಿ 1% ಮಾಡೋಕ್ಕಾಗಲ್ಲ. ಏನು ನಮ್ಮ ಸಂಸದರು ಮಾಡಿದ್ರು ಅದನ್ನ ಇನ್ನ 1% ಮಾಡೋಕ್ಕಾಗಲ್ಲ. ಗೊತ್ತಾಗ್ತದೆ ಜನ, ನಾವು ತಪ್ಪು ಮಾಡ್ದೋ, ಒಳ್ಳೆ ನಾಯಕರನ್ನ ಕಳ್ಕೊಂಡು ಅಂತ ವ್ಯಥೆ ಪಡಬೇಕಾಗ್ತದೆ. ಆಗ್ಲಿ, ಸೋಲು ಗೆಲುವು ಮನುಷ್ಯನಿಗೆ ಇದ್ದುದೇ, ಧೃತಿ ಕಟ್ಟಬೇಕಂತ ಅವಶ್ಯಕತೆ ಇಲ್ಲ. ಮುಂದೆ ಬರುವ ಉಪಚುನಾವಣೆಯಲ್ಲಿ ಅವ್ರನ್ನ ನಮ್ಮ ಈ ತಾಲೂಕಿನ ಶಾಸಕರಾಗಿ ಆಯ್ಕೆ ಮಾಡಿ ಈ ರಾಜ್ಯದ ಮಂತ್ರಿಗಳನ್ನು ಮಾಡಿ ಏನು ಒಂದು ಕನಕಪುರ ಮಾದರಿ ಮಾಡೋರು ಅದನ್ನ ಹೆಚ್ಚಿನ ರೀತಿಯಲ್ಲಿ ಮಾದರಿ ಮಾಡಿ ಈ ಕ್ಷೇತ್ರವನ್ನು ಅವರು ಅಭಿವೃದ್ಧಿ ಪಡಿಸ್ತಾರೆ ಅಂತ ಈ ಸಭೆಯಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ.